ಸೀರಿಯಲ್ ನಿರ್ಮಾಣಕ್ಕೆ ಮಾಡಿರುವಂತಹ ಹೂಡಿಕೆ ಜೊತೆಗೆ ಲಾಭಗಳ ಪ್ರಶ್ನೆಯನ್ನ ಕೂಡ ಸ್ಟಾರ್ ನಟರ ಬಳಿ IT ಅಧಿಕಾರಿಗಳು ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಪ್ರಶ್ನೆಗೆ ಅವರು ಏನು ಚಾನೆಲ್ಗಳ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದ್ದಾರೋ ಆ ದಾಖಲೆಗಳನ್ನ ಈ ಸ್ಟಾರ್ ನಟರು ತೋರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆಗ್ಲೇ ನಾವು ನಿಮ್ಗೆ ಹೇಳ್ತಾ ಇದ್ವಿ, ಇಲ್ಲಿ ಒಬ್ಬರೇ ಶಿವರಾಜ್ ಕುಮಾರ್ ಅವರೇ ಪ್ರಮುಖ ವಾಹಿನಿಗಳಿಗೆ ಐದಾರು ಸೀರಿಯಲ್ಗಳ ನಿರ್ಮಾಣವನ್ನ ಕೂಡ ಮಾಡಿರುವಂತದ್ದು. ಅದೇ ರೀತಿ ಎಲ್ಲಾ ಸ್ಟಾರ್ ನಟರು ಕೂಡ ಬೇರೆ ಬೇರೆ ಸೀರಿಯಲ್ಗಳ ನಿರ್ಮಾಣದ ಹೊಣೆಯನ್ನ ಹೊತ್ಕೊಂಡಿರುವಂತದ್ದು ನಿಮ್ಗೆ ಗೊತ್ತೇ ಇರುವಂತದ್ದು. ಸುದೀಪ್ ಅವರು ಕೂಡ ಆ ಒಂದು ಹೊಣೆಯನ್ನ ಹೊತ್ಕೊಂಡಿದ್ದಾರೆ. ಅದೇ ಅದೇ ರೀತಿ ಶಿವರಾಜ್ ಕುಮಾರ್ ಕೂಡ. ಆ ವಿಚಾರಕ್ಕೆ ಪ್ರಶ್ನೆಯನ್ನ ಮಾಡಿದಂತ ಸಂದರ್ಭದಲ್ಲಿ ಚಾನೆಲ್ಗಳ ಜೊತೆ ಅವ್ರು ಏನು ಒಪ್ಪಂದವನ್ನ ಮಾಡ್ಕೊಂಡಿದ್ದಾರೆ, ಆ ದಾಖಲೆಗಳನ್ನ ಏನ್ ಇಟ್ಕೊಂಡಿರ್ತಾರೆ, ಆ ದಾಖಲೆಗಳನ್ನ ಇದೀಗ I T ಅಧಿಕಾರಿಗಳಿಗೆ ಆ ಸ್ಟಾರ್ಗಳೆಲ್ಲರೂ ಕೂಡ ತೋರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇವರ ಒಂದು ನಿರ್ಮಾಣದಲ್ಲಿ ಐದಾರು ಸೀರಿಯಲ್ಗಳು ಬೇರೆ ಬೇರೆ ದೊಡ್ಡ ದೊಡ್ಡ ಚಾನೆಲ್ಗಳಲ್ಲೂ ಕೂಡ ಪ್ರಸಾರ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಆ ಪ್ರಶ್ನೆಯನ್ನ ಕೂಡ I T ಅಧಿಕಾರಿಗಳು ಕೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮುರಳಿ. ಮುರಳಿ, ಈಗ ಗೊತ್ತಿರುವಂತ ವಿಚಾರ, ಸ್ಟಾರ್ ನಟರು ಬೇರೆ ಬೇರೆ ದೊಡ್ಡ ದೊಡ್ಡ ಸೀರಿಯಲ್ಗಳ ಹೊಣೆಯನ್ನ ಹೊತ್ಕೊಂಡಿರ್ತಾರೆ, ನಿರ್ಮಾಣದ ಹೊಣೆಯನ್ನ, ಅದನ್ನು ಕೂಡ ಪ್ರಶ್ನೆ ಮಾಡಿದ್ದಾರಂತೆ I T ಅಧಿಕಾರಿಗಳು.
ಆ, ಖಂಡಿತವಾಗಿ ಯಶೋಧಲ, ಅಂದ್ರೆ ಆ, ಪ್ರಮುಖವಾಗಿ ಎಲ್ಲಾ ಸ್ಟಾರ್ ನಟರ ಜೊತೆಯಲ್ಲಿ ಪ್ರೊಡಕ್ಷನ್ ಹೌಸ್ಗಳಿದ್ದಾವೆ. ಅಥವಾ ಅಂದು ಪ್ರತಿಯೊಂದು ಪ್ರೊಡಕ್ಷನ್ ಹೌಸ್ಗಳಲ್ಲೂ ಸಹ ಒಂದೊಂದು ಪ್ರೊಡಕ್ಷನ್ ಹೌಸ್ಗಳಲ್ಲೂ ಸಹ ಸುಮಾರು ಐದರಿಂದ ಆರು ಸೀರಿಯಲ್ಗಳು ನಿರ್ಮಾಣ ಆಗ್ತಾ ಇರೋಂಥದ್ದು. ಈಗ ಸ್ಟಾರ್ ನಟರಿಗೆ ಅದೇ ಸಂಕಟವಾಗಿರುವಂಥದ್ದು ಸೀರಿಯಲ್ ಸಂಕಟ ಅಂತ ಹೇಳ್ಬೋದು. ಯಾಕಂದ್ರೆ.
ಎಸ್, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಈಗ ಗಮನಿಸ್ತಾ ಇದ್ವಿ, ನಾವು ಆಗ್ಲೇ ಹೇಳ್ದೆ, ಈಗ ಶಿವರಾಜ್ ಕುಮಾರ್ ಒಬ್ಬರೇ ಐದಾರು ಸೀರಿಯಲ್ಗಳ ನಿರ್ಮಾಣ ಹೊಣೆಯನ್ನ ಹೊತ್ಕೊಂಡಿದ್ದಾರೆ ಪ್ರಮುಖ ವಾಹಿನಿಗಳಿಗೆ. ಈ ನಿಟ್ಟಿನಲ್ಲಿ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇರುವಂತದ್ದು. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸೀರಿಯಲ್ಗಳ ನಿರ್ಮಾಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ I T ಅಧಿಕಾರಿಗಳು ಪ್ರಶ್ನೆಯನ್ನ ಮಾಡಿದ್ದಾರೆ. ಅದನ್ನು ಕೂಡ ಇಲ್ಲಿ ಆ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟಿದ್ದಾರೆ. ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. I T ದಾಳಿಯಾಗಿ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಗಂಟೆಗಳಾಗ್ತಾ ಇದೆ. ಸ್ಟಾರ್ ನಟರ ಮನೆ ಮೇಲೆ I T ಅಧಿಕಾರಿಗಳು ದಾಳಿಯನ್ನ ಮಾಡಿ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಬಟ್ ನಮ್ ಪರಮೇಶ್ವರ್ ಸಾಹೇಬ್ರಿಗೆ, ಡಿ ಸಿ ಎಂ ಸಾಹೇಬ್ರಿಗೆ ಮಾತ್ರ ಇದು ಗೊತ್ತೇ ಇಲ್ವಂತೆ. I T ದಾಳಿ ಆಗಿದೆ ಅಂತ ಗೊತ್ತಿದೆಯಂತೆ, ಬಟ್ ಯಾವ ನಟರ ಮನೆ ಮೇಲೆ I T ಅಧಿಕಾರಿಗಳು ದಾಳಿ ಮಾಡಿದ್ದಾರಂತೆ ಗೊತ್ತೇ ಇಲ್ವಂತೆ. ಇದನ್ನ ನಾವು ನಂಬಬೇಕಾ ಅಥವಾ ಗೊತ್ತಿಲ್ಲ ನಮ್ಗೆ. ಇದೇ ರೀತಿ ಪದೇ ಪದೇ ಏನೇ ಒಂದು ರಿಯಾಕ್ಷನ್ ಕೇಳಕ್ಕೆ ಹೋದಂತ ಸಂದರ್ಭದಲ್ಲಿ ಅವ್ರು ಇದೇ ರೀತಿಯ ಉತ್ತರವನ್ನ ಕೊಡೋದು ಕಾಮನ್ ಆಗ್ಬಿಟ್ಟಿದೆ. ಇಲ್ಲಿ I T ಅಧಿಕಾರಿಗಳು ದಾಳಿ ಮಾಡಿರೋದು ಗೊತ್ತಿದೆ, ಬಟ್ ಯಾವ ಸ್ಟಾರ್ ನಟರ ಮೇಲೆ I T ಅಧಿಕಾರಿಗಳು ದಾಳಿ ಮಾಡಿದ್ದಾರೆ ಅಂತ ಹೇಳಿ ಡಿ ಸಿ ಎಂ ಸಾಹೇಬರು ಪ್ರಶ್ನೆಯನ್ನ ಮಾಡ್ತಾರೆ. ಇದನ್ನ ನಾವು ನಂಬಬೇಕಾ ಗೊತ್ತಿಲ್ಲ ನಮ್ಗಂತೂ. ಬಟ್ ಈಗ ಪರಮೇಶ್ವರ್ ಅವರು ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದಾಗಿದೆ.
ಎಸ್, I T ಅಧಿಕಾರಿಗಳು ನಿನ್ನೆ ಬೆಳಗ್ಗೆ ಆರು ಗಂಟೆಯಿಂದ ಇಲ್ಲಿಯವರೆಗೂ ಕೂಡ ದಾಳಿಯನ್ನ ಮಾಡ್ತಾ ಇದ್ದಾರೆ. ಸುದೀಪ್ ಆಗಿರ್ಬೋದು, ಯಶ್ ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ಸ್ಟಾರ್ ನಟರ ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಶಿವರಾಜ್ ಕುಮಾರ್ ಆಗಿರ್ಬೋದು, ನಿರ್ಮಾಪಕರ ಮನೆ ಮೇಲೆ ಕೂಡ I T ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಬಟ್ ಈ ವಿಚಾರ ಈಗ I T ಅಧಿಕಾರಿಗಳು ದಾಳಿ ಮಾಡಿದ್ದಾರೆ ಅಂತ ಗೊತ್ತಂತೆ, ಬಟ್ ಯಾವ ಸ್ಟಾರ್ ನಟರ ಮನೆ ಮೇಲೆ I T ಅಧಿಕಾರಿಗಳು ದಾಳಿ ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ ಅಂತೆ. ಪಾಪ ಅವರು ಮಾಧ್ಯಮಗಳನ್ನ ಗಮನಿಸ್ತಾರೋ ಇಲ್ವೋ ನಮಗ್ ಗೊತ್ತಿಲ್ಲ. ಯಾಕಂದ್ರೆ ತುಂಬಾ ಬ್ಯುಸಿ ಇರ್ತಾರೆ ಅವರು. ಲೋಕ ಕಲ್ಯಾಣ ಮಾಡೋದಕ್ಕೆ ಯಾವ ರೀತಿ ಯೋಜನೆಗಳನ್ನ ರೂಪಿಸಬೇಕು, ಏನ್ ಮಾಡ್ಬೇಕು ಅಂತ ಹೇಳಿ ತುಂಬಾನೇ ಬ್ಯುಸಿ ಆಗಿರ್ತಾರೆ. ಅದರಿಂದ ಅವರು ಮಾಧ್ಯಮಗಳನ್ನ ಕೂಡ ಗಮನಿಸ್ ಗಮನಿಸೋದು ಸ್ವಲ್ಪ ಕಡಿಮೆ ಅಂತ ಅನ್ಸುತ್ತೆ ಡಿ ಸಿ ಎಂ ಸಾಹೇಬ್ರು. ಅದ್ರ ಜೊತೆಗೆ ಇಲ್ಲಿ ಮುಖ್ಯವಾಗಿ ಮತ್ತೊಂದು ವಿಚಾರವನ್ನ ಹೇಳಲೇಬೇಕು. ನಿನ್ನೆ ಡಿ ಕೆ ಶಿವಕುಮಾರ್ ಅವರನ್ನು ಕೂಡ ಮೂರು ಗಂಟೆಗಳ ಕಾಲ ವಿಚಾರಣೆಯನ್ನ ಮಾಡಿ ಮಾಡಿದ್ದಾರೆ I T ಅಧಿಕಾರಿಗಳು. ಅಷ್ಟೇ ಅಲ್ಲ, ಪುನೀತ್ ರಾಜ್ಕುಮಾರ್ ಅವರ ಮನೆಯಲ್ಲಿ ಇಲ್ಲಿ ನಿನ್ನೆ ಇಲ್ಲಿ ಇವ್ರು ಕಾಣಿಸ್ಕೊಂಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಇಷ್ಟೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಪಾಪ ಅವ್ರಿಗೆ ಮಾತ್ರ ಗೊತ್ತೇ ಇಲ್ಲ ಅಂತ ಹೇಳಿದ್ರೆ ಯಾರಾದ್ರೂ ನಂಬುವಂತ ವಿಚಾರವ ಸ್ವಾಮಿ ಅಂತ ಹೇಳಿ ಸಾರ್ವಜನಿಕರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. I T ದಾಳಿಗೆ ಇಡೀ ಸ್ಯಾಂಡಲ್ವುಡ್ ಗಡಗಡ ಅಂತ ಹೇಳ್ತಾ ಇದೆ. ಸ್ಟಾರ್ ನಟರ ಮನೆಯನ್ನೇ ಟಾರ್ಗೆಟ್ ಮಾಡಿ I T ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. I T ದಾಳಿ ಮಾಡಿರುವಂತ ವಿಚಾರ ಗೊತ್ತು, ಬಟ್ ನನ್ಗೆ ಯಾವ ಸ್ಟಾರ್ ನಟನ ಮನೆ ಮೇಲೆ I T ಅಧಿಕಾರಿಗಳು ದಾಳಿ ಮಾಡಿದ್ದಾರೆ ಅನ್ನೋ ವಿಚಾರ ಮಾತ್ರ ಗೊತ್ತೇ ಇಲ್ಲ ಅಂತ ಹೇಳಿ ಇವತ್ತು ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ. ಇದನ್ನ ಯಾರು ಕೂಡ ಸಣ್ಣ ಮಕ್ಕಳು ಕೂಡ ನಂಬೋದಿಲ್ಲ. ಆದ್ರೆ ಅದ್ರ ಯಾವ ಆಂಗಲ್ ಅಲ್ಲಿ ಅವರು ಈ ಒಂದು ಹೇಳಿಕೆಯನ್ನ ಮಾಧ್ಯಮಗಳ ಮುಂದೆ ಕೊಟ್ರೋ ನಮ್ಗಂತೂ ಗೊತ್ತಿಲ್ಲ. ನಿನ್ನೆ ಬೆಳಗ್ಗೆ ಆರು ಗಂಟೆಯಿಂದ ಈಗ ಹತ್ರ ಹತ್ರ ಹನ್ನೆರಡು ಗಂಟೆ ಆಗ್ತಾ ಬಂತು. ಇಲ್ಲಿಯವರೆಗೂ ಕೂಡ I T ಅಧಿಕಾರಿಗಳು ಕಿಚ್ಚ ಸುದೀಪ್ ಆಗಿರ್ಬೋದು, ಜೊತೆಗೆ ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಶಿವರಾಜ್ ಕುಮಾರ್ ಆಗಿರ್ಬೋದು, ಯಶ್ ಆಗಿರ್ಬೋದು, ರಾಧಿಕಾ ಪಂಡಿತ್ ಆಗಿರ್ಬೋದು, ಜೊತೆಗೆ ಕೆ ಜಿ ಎಫ್ ನಿರ್ಮಾಪಕ ವಿಜಯ್ ಕಿರಗಂದೂರ್ ಆಗಿರ್ಬೋದು, ಇವರ ಮನೆ ಮೇಲೆ I T ಅಧಿಕಾರಿಗಳು ದಾಳಿಯನ್ನ ಮಾಡಿ ಈಗಲೂ ಕೂಡ ದಾಳಿಯನ್ನ ಮುಂದುವರಿಸಿದ್ದಾರೆ. ಒಂದಷ್ಟು ಮಹತ್ವದ ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ, ಬ್ಯಾಂಕ್ ಖಾತೆಗಳ ಡೀಟೇಲ್ಸ್ ಅನ್ನ ಪಡ್ಕೊಳ್ತಾ ಇದ್ದಾರೆ, ಕಂಪ್ಯೂಟರ್ನಲ್ಲಿ ಏನೇನು ಮಾಹಿತಿಗಳಿದ್ದಾವೆ, ದಾಖಲೆಗಳಿದ್ದಾವೆ ಅದನ್ನು ಕೂಡ ಪಡ್ಕೊಳ್ ಪಡ್ಕೊಳ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಮಾಧ್ಯಮಗಳ ಮುಂದೆ ಒಂದು ರಿಯಾಕ್ಟ್ ಮಾಡ್ತಾರೆ ನಮ್ಮ ಡಿ ಸಿ ಎಂ ಸಾಹೇಬ್ರು, ಉಪಮುಖ್ಯಮಂತ್ರಿಗಳಿದ್ದಾರಲ್ಲ DCM Parameshwar ಅವರು. ಅವ್ರು ಹೇಳ್ತಾರೆ ಏನಪ್ಪಾ ಅಂತ ಹೇಳಿದ್ರೆ, I T ಅಧಿಕಾರಿಗಳು ದಾಳಿ ಮಾಡಿರುವಂತ ವಿಚಾರ ನನಗೆ ಗೊತ್ತಿದೆ, ಕರ್ನಾಟಕದಲ್ಲಿದ್ದೀವಿ, ಕರ್ನಾಟಕದ ಉಪಮುಖ್ಯಮಂತ್ರಿ, ಕರ್ನಾಟಕದ ಸ್ಟಾರ್ ನಟರ ಮನೆ ಮೇಲೆ I T ಅಧಿಕಾರಿಗಳು ದಾಳಿ ಮಾಡಿರುವಂತದ್ದು, ಬಟ್ ಯಾರ ಮನೆ ಮೇಲೆ I T ಅಧಿಕಾರಿಗಳು ದಾಳಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಅಂತ ಹೇಳೋದಾದ್ರೆ ಏನ್ ಮಾಡ್ತಾ ಇದ್ದಾರೆ ನಮ್ಮ ಡಿ ಸಿ ಎಂ ಸಾಹೇಬ್ರು? ನಮ್ಗನ್ಸುತ್ತೆ ಪಾಪ ಅವ್ರು ಪೇಪರ್ ಓದಲ್ಲ ಅಥವಾ ಮಾಧ್ಯಮಗಳನ್ನ ಗಮನಿಸೋದಿಲ್ಲ ಅಂತ ಅನ್ಸುತ್ತೆ ನಮ್ಗೆ. ಯಾರೋ ನಾವು ಹೋದಿ ಹೋಗಿ ಹೇಳಿದ್ಮೇಲೆ ಅವರಿಗೆ ಗೊತ್ತಾಯ್ತೋ ಏನೋ ನಮ್ಗಂತೂ ಗೊತ್ತಿಲ್ಲ. ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ.
ಎಸ್, ಸಿನಿಮಾ ಆಗಿರ್ಬೋದು, ಸೀಲಿ ಸೀರಿಯಲ್ ನಿರ್ಮಾಣದ ಬಿಸ್ನೆಸ್ ನಲ್ಲಿ ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಕುಟುಂಬ ಇದೆ ಅಂತ ಹೇಳಲಾಗ್ತಾ ಇದೆ. ಸಿನಿಮಾ ಸೀರಿಯಲ್ ಬಿಸ್ನೆಸ್ ನಲ್ಲಿ ಪುನೀತ್ ರಾಜ್ಕುಮಾರ್ ಅವರ ವೈಫ್ ಅಶ್ವಿನಿ ಇದ್ದಾರೆ. ಅವರು ಅಶ್ವಿನಿ ಮಾಲೀಕತ್ವದ ಪಿ ಆರ್ ಕೆ ಪ್ರೊಡಕ್ಷನ್ ಅಲ್ಲಿ ಸಾಕಷ್ಟು ಸಿನಿಮಾಗಳು ಜೊತೆಗೆ ಸೀರಿಯಲ್ಗಳು ಕೂಡ ಇದ್ದಾವೆ. ಕವಲುದಾರಿ, ಮಾಯಾ ಬಜಾರು, ಹಂಬಲ್ ಪೊಲಿಟಿಷಿಯನ್, ಅದರ ಜೊತೆಗೆ ಅಂಜನಿ ಪುತ್ರ, ಒಂದು ಮೊಟ್ಟೆಯ ಕತೆ ಸಿನಿಮಾ ಕೂಡ ನಿರ್ಮಾಣ ಆಗಿದೆ ಪಿ ಆರ್ ಕೆ ಪ್ರೊಡಕ್ಷನ್ ಅಡಿಯಲ್ಲಿ. ಸಿನಿಮಾ ಜೊತೆಗೆ ಸೀರಿಯಲ್ ಬಿಸ್ನೆಸ್ ನಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಕುಟುಂಬ ಇದೆ. ಇವರ ಅಶ್ವಿನಿ ಅವರ ಮಾಲೀಕತ್ವದಲ್ಲಿ, ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಅವರ ಮಾಲೀಕತ್ವದಲ್ಲಿ ಪಿ ಆರ್ ಕೆ ಪ್ರೊಡಕ್ಷನ್ ಇದೆ. ಇದರ ಅಂಡರ್ ಅಲ್ಲಿ ಸಾಕಷ್ಟು ಜನಪ್ರಿಯ ಸಿನಿಮಾಗಳು ಕೂಡ ಇದ್ದಾವೆ. ಈಗ ಒಂದು ಮೊಟ್ಟೆಯ ಕತೆ ಆಗಿರ್ಬೋದು, ಅಂಜನಿ ಪುತ್ರ ಆಗಿರ್ಬೋದು, ಕವಲುದಾರಿ ಆಗಿರ್ಬೋದು, ಜೊತೆಗೆ ಮಾಯಾ ಬಜಾರು ಆಗಿರ್ಬೋದು, ಇದೆಲ್ಲವೂ ಕೂಡ ಪಿ ಆರ್ ಕೆ ಪ್ರೊಡಕ್ಷನ್ ನಲ್ಲಿ ನಿರ್ಮಾಣ ಆಗಿರುವಂತಹ ಸಿನಿಮಾಗಳು. ಎಸ್, ಇಲ್ಲಿ ಗಮನಿಸ್ತಾ ಇದೀವಿ, ಆಗ್ಲೇ I T ಅಧಿಕಾರಿಗಳು ಪ್ರಶ್ನೆಯನ್ನ ಮಾಡಿದ್ದಾರೆ. ಸೀರಿಯಲ್ಗೆ ಸಂಬಂಧಪಟ್ಟಂತೆ ಪ್ರಶ್ನೆಯನ್ನ ಮಾಡಿದ್ದಾರೆ. ಎಲ್ಲಿ ಯಾವ್ಯಾವ ಸೀರಿಯಲ್ಗಳನ್ನ ನಿರ್ಮಾಣ ಮಾಡಿದ್ದೀರಾ, ಯಾವ್ಯಾವ ಚಾನೆಲ್ಗಳಿಗೆ ನಿರ್ಮಾಣ ಮಾಡ್ಕೊಡ್ತಾ ಇದ್ದೀರಾ ಅಂತ ಹೇಳಿ. ಅದಕ್ಕೂ ಕೂಡ ಪೂರಕವಾದ ದಾಖಲೆಗಳನ್ನ ಇಲ್ಲಿ ಚಾನೆಲ್ಗಳ ಜೊತೆಗೆ ಏನು ಒಪ್ಪಂದವನ್ನ ಮಾಡ್ಕೊಂಡಿದ್ದಾರೆ, ಆ ಪೂರಕ ದಾಖಲೆಗಳನ್ನ ಕೂಡ I T ಅಧಿಕಾರಿಗಳಿಗೆ ಇಲ್ಲಿ ಸ್ಟಾರ್ ನಟರುಗಳು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದರ ಬೆನ್ನಲ್ಲೇ ಇದೀಗ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಅವರು ಪಿ ಆರ್ ಕೆ ಪ್ರೊಡಕ್ಷನ್ ಅನ್ನ ನಡೆಸ್ತಾ ಇದ್ದಾರೆ. ಅವರ ಮಾಲೀಕತ್ವದಲ್ಲಿ ಪಿ ಆರ್ ಕೆ ಪ್ರೊಡಕ್ಷನ್ ಇದೆ. ಇದರ ಅಂಡರ್ ಅಲ್ಲಿ ಸಾಕಷ್ಟು ಸಿನಿಮಾಗಳು ರಿಲೀಸ್ ಆಗಿದ್ದಾವೆ. ಅದೆಲ್ಲವೂ ಕೂಡ ಆಲ್ಮೋಸ್ಟ್ ಆಲ್ ಹಿಟ್ ಸಿನಿಮಾಗಳೇ. ಅಂಜನಿ ಪುತ್ರ ಆಗಿರ್ಬೋದು, ಒಂದು ಮೊಟ್ಟೆಯ ಕತೆ ಆಗಿರ್ಬೋದು, ಕವಲುದಾರಿ ಆಗಿರ್ಬೋದು, ಮಾಯಾ ಬಜಾರ್ ಆಗಿರ್ಬೋದು, ಈ ಎಲ್ಲಾ ಸಿನಿಮಾಗಳು ಕೂಡ P R K production under ಅಲ್ಲೇ ಬಂದಿರುವಂತಹ ಒಂದು ಸಿನಿಮಾ. ಈ ಸಿನಿಮಾಗಳ ಬಗ್ಗೆಯೂ ಕೂಡ ಎಷ್ಟು ಆದಾಯ ಬಂತು, ಹೇಗ್ ಬಂತು, ಏನು ಎತ್ತ ಎಲ್ಲವನ್ನು ಕೂಡ I T ಅಧಿಕಾರಿಗಳು ಕಲೆ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ನಾವು ಗಮನಿಸಬಹುದು, ಈ ಹಿಂದೆ ಪುನೀತ್ ಸುದೀಪ್ ಅವರು ಕೂಡ ಸೀರಿಯಲ್ ನಿರ್ಮಾಣದ ಹೊಣೆಯನ್ನ ಹೊಂದಿದ್ರು. ಈಗ ನಿಲ್ಲಿಸಿದಾರ ಏನೋ ಅದ್ರ ಬಗ್ಗೆ ಮಾಹಿತಿ ಈಗ ಸದ್ಯಕ್ಕೆ ಇಲ್ಲ. ಬಟ್ ಅವರು ಕೂಡ ಸೀರಿಯಲ್ಗಳ ಬಗ್ಗೆ ಗಮನವನ್ನ ಹರಿಸಿ ಒಂದಿಷ್ಟು ನಿರ್ಮಾಣ ಕಾರ್ಯದಲ್ಲೂ ಕೂಡ ತೊಡಗಿಸಿಕೊಂಡಿದ್ರು. ಅದರ ಬೆನ್ನಲ್ಲೇ ಈಗ ಸಿಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಸೀರಿಯಲ್ಗಳಿಂದಲೂ ಕೂಡ ಸಾಕಷ್ಟು ಲಾಭವನ್ನ ಈ ಪಿ ಆರ್ ಕೆ ಪ್ರೊಡಕ್ಷನ್ ಪಡ್ಕೊಂಡಿದೆ. ಇದರ ಮಾಲೀಕತ್ವವನ್ನ ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ಅಶ್ವಿನಿ ಅವರು ನೋಡ್ಕೊಳ್ತಾ ಇದ್ರಂತೆ. ಇದರ ಅಂಡರಲ್ಲೂ ಕೂಡ ಸೂಪರ್ ಹಿಟ್ ಸಿನಿಮಾಗಳು ಕೂಡ ಬಂದಿದ್ದಾವೆ.